ಇದು ನಮ್ದೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀವಿ. ನಮ್ಮದೇ ಓನ್ ಬ್ರ್ಯಾಂಡ್ ಅಂತ ಶ್ರೀ ಸತ್ಯನಾರಾಯಣ ಸ್ವಾಮಿ ಅಂತ ಒಂದಿದೆ ಟೇಪ್ ಲ್ಯಾಟ್ರಲ್ಲು. ಇವಾಗ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಥಿಕ್ನೆಸ್ ಹೇಳ್ತಾರೆ, ಎಷ್ಟು ಕಡಿಮೆ ರೇಟಲ್ಲಿ ಬೇಕು, ಏನು ಬೇಕು ಎಲ್ಲವನ್ನೂ ನಾವು ಅನುಕೂಲ ಮಾಡಿ ಇಟ್ಟಿದ್ದೀವಿ ಸರ್. ಈಗ ಸರ್, ಈಗ ರೈತರ ಜಮೀನಲ್ಲಿ ಹಳೆ ಅವರು ಹೊಸ ಲ್ಯಾಟ್ರಲ್ ತಗೊಂಡೋಗಿ ಭಾಳ ವರ್ಷಗಳಿಂದ ಅಲ್ಲೇ ಇರುತ್ತೆ.
ಹಾಂ ಸರ್.
ಅವ್ರಿಗೆ ಗೊತ್ತಿರಲ್ಲ, ಯಾರು ಬಂದು 100 ರೂಪಾಯಿ 200 ರೂಪಾಯಿ ಕೇಳಿರ್ತಾರೆ, ಕೊಟ್ಬಿಟ್ಟಿರ್ತಾರೆ.
ಹಾಂ ಸರ್.
ಇವಾಗ ರೈತರಿಗೆ ನಾವ್ ಏನ್ ಅನುಕೂಲ ಮಾಡ್ಕೊಡ್ತಿದೀವಿ ಅಂದ್ರೆ, ಅವ್ರ ಜಮೀನಂತ ಇರೋದು ಹಳೆ ಲ್ಯಾಟ್ರನ್ನೆಲ್ಲ ನಾವು ಕೆಜಿ ಲೆಕ್ಕದಲ್ಲಿ ತಗೊಂಡು ಅವರಿಗೆ ಮತ್ತೆ ಅದನ್ನ ಕಟ್ ಮಾಡಿಸಿ, ವಾಶ್ ಮಾಡಿಸಿ, ಅದನ್ನ ಕರಗಿಸಿ ಮತ್ತೆ ಹೊಸ ಲ್ಯಾಟ್ರಲ್ ಅನ್ನು ತಯಾರಿಸ್ತಿದ್ದೇವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಆತ್ಮೀಯ ವೀಕ್ಷಕರೇ, ಎಂದಿನಂತೆ Yashasvi krushi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ ಹಾಗೂ ದಸರಾ ಮತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೇಳಿಕೊಳ್ತಾ ಇವತ್ತೊಂದು ಹೊಸ ಸಂಚಿಕೆಯ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇವತ್ತು ನಾನು ಚಳ್ಳಕೆರೆ ಗ್ರಾಮದಲ್ಲಿದ್ದೀನಿ. ಚಳ್ಳಕೆರೆ ಗ್ರಾಮದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್ ಅಂತಂದೇಳಿ. ಸೊ ಇಲ್ಲಿ ಇವ್ರ ಹತ್ರನ ಪೈಪು ಮತ್ತು ಟೇಪ್ ಲ್ಯಾಟ್ರಲ್ಲು, ಈ agricultureecupments irrigation ಗೆ ಸಂಬಂಧಪಟ್ಟಂತ ಎಲ್ಲ ರೀತಿಯ ಪ್ರಾಡಕ್ಟ್ಗಳನ್ನ ಇಲ್ಲಿ ಇವರು ಸರ್ ತಯಾರು ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ವಿವರಣ ತಮ್ಮ ಅರವಿಂದ್ ಸರ್ ಅವ್ರು ಕೊಡ್ತಾರೆ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಹಾಂ ಸರ್. ಸರ್, ನಮ್ಮ Yashasvi krushi YouTube ಚಾನಲ್ಗೆ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ರೈತ ಬಾಂಧವರೆಲ್ಲರಿಗೂ ಶ್ರೀ ಸತ್ಯನಾರಾಯಣ ಸ್ವಾಮಿ irrigation ವತಿಯಿಂದ ದಸರಾ ಹಬ್ಬದ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಾಂ ಸರ್.
ತಮ್ಮ ಆಶೀರ್ವಾದದಿಂದ, ಅಂದರೆ ನಿಮ್ಮ ರೈತರ ಆಶೀರ್ವಾದದಿಂದ ನಾವು ಇಷ್ಟು ವರ್ಷ ಸುಮಾರು 30 ವರ್ಷಗಳಿಂದ ನಾವು ಈ ಸಂಸ್ಥೆಯನ್ನು ಬೆಳೆಸ್ಕೊಂತ ಬಂದಿದ್ದೀವಿ. ಅದು ನಿಮ್ಮೆಲ್ಲರ ಆಶೀರ್ವಾದ.
ಸರ್, ನಮ್ಮ ಕಂಪ್ನಿಲಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ 12 mm ಇಂದ 16, 12, 16, 20 mm ವರೆಗೂ, ಅಪ್ ಟು 20 mm ವರೆಗೂ ಸಿಗುತ್ತೆ ನಿಮಗೆ ಲ್ಯಾಟ್ರಲ್ಲು.
ಹಾಂ ಸರ್. ಹಾಂ ಸರ್.
ಮತ್ತೆ ಇದರಲ್ಲಿ ಟೂ ಟೈಪ್ಸ್ ಬರುತ್ತೆ, ಇನ್ಲೈನ್ ಅಂತ ಮತ್ತೆ ಆನ್ಲೈನ್ ಅಂತ.
ಹಾಂ ಸರ್. ಇನ್ಲೈನು ಮತ್ತು ಆನ್ಲೈನ್.
ಆನ್ಲೈನ್ ಅಂತ ಬರುತ್ತೆ.
ಹಾಂ ಸರ್.
ಈ ಇನ್ಲೈನ್ ಆನ್ಲೈನ್ ಬಂದ್ಬಿಟ್ಟು ಏನಂದ್ರೆ, ಇದು ಇನ್ಲೈನ್ ಏನೇನಕ್ಕೆ ಬಳಸ್ತಾರೆ ಅಂದ್ರೆ ತರಕಾರಿ ಬೆಳೆಗೆ.
ಹಾಂ ಸರ್.
ಈ ತರಕಾರಿ ಅಂದ್ರೆ ಮೆಕ್ಕೆಜೋಳ, ಮತ್ತೆ ಇತ್ಯಾದಿ ಟೊಮೊಟೊ, ಆ ಥರ ತರಕಾರಿ ಬೆಳೆಗಳಿಗೆ ಬಳಸ್ತಾರೆ.
ಹಾಂ ಸರ್. ಹಾಂ ಸರ್.
ಈ ಆನ್ಲೈನ್ ಅಂದ್ರೆ ಈ ಬಾಳೆ, ಪಪ್ಪಾಯ, ನುಗ್ಗೆ, ಈ ತರ ಹಣ್ಣು ಹಂಪ್ಲುಗಳು, ಆ ಥರ ಲ್ಯಾಟ್ರಲ್ಗಳಿಗೆ ಈ ತರ ಆನ್ಲೈನ್ ಲ್ಯಾಟ್ರಲ್ ಬಳಸ್ತಾರೆ.
ಹಾಂ ಸರ್. ಹಾಂ ಸರ್.
ಈ ಇನ್ಲೈನ್ಗೂ ಆನ್ಲೈನ್ಗೂ ಏನು ಡಿಫ್ರೆನ್ಸ್ ಅಂದ್ರೆ, ಇನ್ಲೈನ್ ಲ್ಯಾಟ್ರಲ್ ಬಂದ್ಬಿಟ್ಟು ಒಂದು ಕಾಲಡಿಗೊಂದು ಹೋಲ್ ಬರುತ್ತೆ.
ಹಾಂ ಸರ್. ಹಾಂ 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 ಸರ್.
ಈ ಒಂದು ಕಾಲಡಿಗೆ ಹೋಲ್ ಏನು ಅಂದ್ರೆ, ಇನ್ಲೈನ್ ಲ್ಯಾಟ್ರಲ್ ಏನಂದ್ರೆ ಸೇಮ್ ಡಿಸ್ಟೆನ್ಸ್ ಇರುತ್ತೆ. ಈ ಆನ್ಲೈನ್ ಲ್ಯಾಟ್ರಲ್ಗೂ ಇನ್ಲೈನ್ ಲ್ಯಾಟ್ರಲ್ಗೆ ಏನು ಡಿಫ್ರೆನ್ಸ್ ಅಂದ್ರೆ, ಆನ್ಲೈನ್ ಲ್ಯಾಟ್ರಲ್ ಬಂದ್ಬಿಟ್ಟು ಈ ಹಣ್ಣು ಹಂಪ್ಲುಗಳು ಕೆಲವರು ಸ್ಪೇಸಿಂಗ್ ಭಾಳ ಹಾಕಂತಾರೆ, ಕೆಲವರು ಹತ್ರ ಹಾಕಂತಾರೆ, ಕೆಲವರು ಭಾಳ ಹಾಕಂತಾರೆ, ಕೆಲವರು ದೂರ ದೂರ ಹಾಕಂತಾರೆ, ಕೆಲವರು ಅಗ್ಲ ಹಾಕಂತಾರೆ.
ಹಾಂ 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 ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಆನ್ಲೈನ್ ಲ್ಯಾಟ್ರಲ್ ಅವಾಗ ಏನೇನ್ ಮಾಡ್ಬೋದು ಅಂದ್ರೆ, ಅವ್ರಿಗೆ ಎಲ್ಲೆಲ್ಲಿ ಲ್ಯಾಟ್ರಲ್ ಎಲ್ಲೆಲ್ಲಿ ಗಿಡ ಇದೆಯೋ ಅಲ್ಲಲ್ಲಿ ನೀರ್ ಸಪ್ಲೈ ಕೊಡೋ ತರ ಹೋಲ್ ಮಾಡ್ಕೊಂಡು ಮೈಕ್ರೋ ಟ್ಯೂಬು, ಡ್ರಿಪ್ಪರು ಈ ತರ ಹಾಕೊಬೋದು.
ಹಾಂ ಸರ್. ಹಾಂ ಸರ್. ಅದೇ ಅಂದರೆ ಉದಾಹರಣೆಗೆ ಕೆಲವೊಬ್ರು 7 8 ದಾಯ ಮಾಡಿರ್ತಾರೆ, 8 9 ಮಾಡಿರ್ತಾರೆ, ಇಲ್ಲ ಕೆಲವೊಬ್ರು 9 9 ಮಾಡಿರ್ತಾರೆ, ಅಥವಾ ಬೇರೆ ಇನ್ಯಾವುದೋ ಹಣ್ಣಿನ ಬೆಳೆಗಳನ್ನ ಮಾಡಿರ್ತಾರೆ.
ಸೊ ಆನ್ಲೈನ್ ಲ್ಯಾಟ್ರಲ್ ಅಂದ್ರೆ ನಮಗೆ ಎಲ್ಲಿ ಬೇಕಲ್ಲಿ ನಾವು ಮೈಕ್ರೋ ಟ್ಯೂಬ್ ಹಾಕ್ಯನ ಅಂತ
ಎಲ್ಲಿ ಮಾಡ್ಕೊಂಬೋದು.
ಅಂತ ವ್ಯವಸ್ಥೆ
ಒಂದು ಲ್ಯಾಟ್ರಲ್.
ಇನ್ಲೈನ್ ಬಂದ್ಬಿಟ್ಟು ಒಂದು ಕಾಲಡಿ ಒಂದೇ ಹೋಲ್ ಇರುತ್ತೆ, ಅಲ್ಲಿ ಅಲ್ಲೇ ಇದು ಮಾಡ್ಕೊಳೋದು ಆ ಥರ.
ಹಾಂ ಸರ್. ಹಾಂ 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 ಸರ್. ಸೊ ಟೋಟಲ್ ಆಗಿ ನಿಮ್ಮ ಹತ್ರ ಈ ಥರದವು ಯಾವ್ಯಾವ ಥರ ಬ್ರ್ಯಾಂಡ್ಗಳು ಅದಾವೆ ಸರ್?
ಸರ್, ನಮ್ಮ ಹತ್ರ ಹೆಚ್ಚು ಕಮ್ಮಿ ಒಂದು 10ರಿಂದ 15 ಥರ ಬ್ರ್ಯಾಂಡ್ ಇದಾವೆ.
ಸೊ ಟೋಟಲ್ ಆಗಿ 10ರಿಂದ 12 15.
10ರಿಂದ 15 ಥರ ಬ್ರ್ಯಾಂಡ್ ಇದಾವೆ. ಮತ್ತು ನಾವೆಲ್ಲ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಕಾರಣ ಪ್ರಕಾರ ನಾವು ಈ ಅಂಗಡಿಯವ್ರು ಯಾರನ್ನ ನಮಗೆ ಈ ಥರ ಬೇಕು, ಈ ಥರ ಕಸ್ಟಮೈಸೇಷನ್ ಮಾಡಿಕೊಡ್ರಿ, ನನಗೆ ಈ ಹೆಸರಲ್ಲಿ ಈ ಥರ ಲ್ಯಾಟ್ರಲ್ ಮಾಡಿಕೊಡ್ರಿ ಅಂದ್ರೆ ಅದು ಮಾಡ್ಕೊಡ್ತೀವಿ.
ಹಾಂ ಸರ್. ಹಾಂ ಸರ್.
ಮತ್ತೆ ರೈತರು ಕೇಳ್ತಾರೆ, ಕೆಲವು ರೈತರು ಏನಂತ ಕೇಳ್ತಾರೆ, ಈ ಸುಗಂಧರಾಜ ಹೂವು ಬರುತ್ತಲ್ಲ, ಕೆಲವರು ಸ್ಪೇಸಿಂಗ್ ಏನು ಮಾಡ್ತಾರೆ, ಒಂದು ಕಾಲಡಿಕಿನ ಕಮ್ಮಿ ಹಾಕಂತಾರೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಅಂದ್ರೆ ಇದು ಒಂದು ಕಾಲಡಿ ಅಂದ್ರೆ 40 ಸೆಂಟಿಮೀಟರ್ ಬರುತ್ತೆ.
ಹಾಂ ಸರ್.
ಈ ಸುಗಂಧರಾಜು ಇವೆಲ್ಲ ಬಂದ್ಬಿಟ್ಟು 20 ಸೆಂಟಿಮೀಟರ್.
ಹಾಂ ಸರ್.
ಅಂದ್ರೆ ಈ ಡ್ರಿಪ್ಪರ್ ಇದಾವಲ್ಲ, ಅವಿನ್ನ ಕಮ್ಮಿ ಬರುತ್ತೆ.
ಹಾಂ ಸರ್.
ಕೆಲವು ರೈತರು ಏನ್ ಕೇಳ್ತಾರೆ, ನನಗೆ ಡ್ರಿಪ್ಪರ್ ಸ್ಪೇಸಿಂಗ್ ಕಮ್ಮಿ ಬೇಕು, ಆ ಥರ ಮಾಡ್ಕೊಡ್ತೀರಾ ಅಂತ ಅಂದ್ರೆ ಅವನು ಮಾಡ್ಕೊಡ್ತಿದೀವಿ ನಾವು.
ಹ್ಞೂ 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 ಹಾಂ ಸರ್.
ಆದಷ್ಟು ಅವನು ಮಾಡ್ಕೊಟ್ಟು ಸರ್ವಿಸ್ ಕೊಟ್ಟಿದೀವಿ,
ಸೊ ರೈತರಿಗೆ ಯಾವ ಥರ ಬೇಕೋ ಆ ಥರ ಒಂದು ತಯಾರು ಮಾಡಿ ಕೊಡ್ತಾ ಇದೀರಿ.
ಕೊಡ್ತೀವಿ. ಹೌದು, ನಮ್ಮದೇ ಮಿಷಿನ್ ಎಲ್ಲ ಮ್ಯಾನುಫ್ಯಾಕ್ಚರ್ ಇರೋ ಕಾರಣ ರೈತರಿಗೆ ನನಗೆ ಇಂಥದೇ ಈ ಥರನೇ ಬೇಕು ಅಂತ ಅವ್ರಿಗೆ ಒಂದು ನೀಡ್ ಇರುತ್ತಲ್ಲ, ಅದು ನಾವು ಒದಗಿಸ್ಕೊಡ್ತೀವಿ ಅವರಿಗೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ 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 ಸರ್. ಅಂದರೆ ಈಗ ನೀವು ಹೇಳಿದ್ರಿ ಒಂದು ಕಾಲಡಿ ಒಂದು ಡಿಸ್ಟೆನ್ಸಿಗೆ ಇದು ನಿಮ್ಮ ಒಂದು ಲ್ಯಾಟ್ರಲ್ ಹೋಲ್ಸ್ ಇರ್ತವೆ. ಉದಾಹರಣೆಗೆ ಏನೋ ಒಂದು ಕಾಲದಿಂದ ಒಳಗೆ ಬೇಕಂದ್ರೂ ಮಾಡ್ಕೊಂಡು ಕೊಡ್ತೀರಿ.
ಮಾಡ್ಕೊಡ್ತೀವಿ ಆ ಥರ
ಸೊ ಅದು ರೈತರು ಆರ್ಡರ್ ಕೊಟ್ಟರೆ,
ಆರ್ಡರ್ ಕೊಟ್ಟರೆ
ಕೊಟ್ರೆ
ಅವ್ರು ಮುಂಚೆನೆ ಮುಂಚಿತವಾಗಿ ಆರ್ಡರ್ ಮಾಡಿದರೆ ನೀವು ಆ ಥರನೂ ರೆಡಿ ಮಾಡ್ಕೊಂಡು ಕೊಡ್ತೀರಿ.
ಮಾಡ್ತೀವಿ. ಹೌದು,
So okay sir. So total ಆಗಿ ಲ್ಯಾಟ್ರಲ್ ಬಂದ್ಬಿಟ್ಟು ಅದನ್ನ ಬೀಳ್ತು ಲ್ಯಾಟ್ರಲ್ ಬಂದು 16 ಎಷ್ಟು 10ರಿಂದ 12 ಇವು.
16ಇಂದ 12, 16, 12,
ಹಾಂ ಸರ್. ಹಾಂ ಸರ್. ಈಗ ಉದಾಹರಣೆಗೆ ಇಲ್ಲ ಐತಲ್ಲ ಸರ್, ಇದು ಯಾವುದು ಎಷ್ಟು mm ಸರ್ ಇದು
20 mm ಬರ್ಬೋದು,
sir. ಇದು 16 mm ಬರುತ್ತೆ ಇದು.
ಲ್ಯಾಟ್ರಲ್? ಹಾಂ ಸರ್. ಇಲ್ಲಿರೋವೆಲ್ಲ 16 mm,
16 mm
ಆಲ್ಮೋಸ್ಟ್ ಅರೌಂಡ್ 16 12 mm ಇದೆ.
12 mm, 16 mm sir. ಇದಾದ್ಮೇಲೆ ಸೊ ಮತ್ತಿನ್ನು ಬೇರೆ ಬೇರೆ ಯಾವ್ಯಾವ ಥರ ಡ್ರಿಪ್ ಮತ್ತು ಅಥವಾ ಈ ರೈನ್ ಡ್ರಿಪ್ಪು ಈ ಥರ ಎಲ್ಲ ತಯಾರು ಮಾಡ್ತಾ ರೀ?
ಹಾಂ,
ರೈನ್ ಟ್ಯೂಬನ್ನು ಇದೆ ಸರ್. ಅದು ರೈನ್ 20 mm ಇದೆ, ಮತ್ತು 1 ಇಂಚ್ ಇದೆ, ತಿರ್ಗಾ 1.25 ಇಂಚ್ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕಂಪಲ್ಸರಿ ನೀರುಳ್ಳಿ, ಮೆಕ್ಕೆಜೋಳ ಅವು ಪ್ರತಿಯೊಂದಕ್ಕೂ ಬೆಳ್ಕೊಬೋದು ಸರ್.
ಹಾಂ ಸರ್.
ಅದು ಚೀಪನ್ ರೈತರಿಗೆ ಚೀಪನ್ ಬೆಸ್ಟಲ್ಲಿ ಈಗ 20,000 ರೂಪಾಯಿ ಆಗೋ ಬದಲು ಚೀಪನ್ ಬೆಸ್ಟಲ್ಲಿ 5-6 ಸಾವಿರ ರೂಪಾಯಿಗೆ ಕೆಲಸ ಮುಗಿದವು ಸರ್ ರೈತರಿಗೆ.
ಹಾಂ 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 ಸರ್. ಹೌದೌದು.
ಪ್ರತಿಯೊಂದು ಅನುಕೂಲ ಆಗುತ್ತೆ ಸರ್ ರೈತರಿಗೆ.
ಹಾಂ ಹಾಂ ಸರ್.
ಮೆಕ್ಕೆಜೋಳನ ಹಾಕ್ಕೋಬೋದು, ನೀರುಳ್ಳಿ ಹಾಕ್ಕೋಬೋದು.
ಹಾಂ ಸರ್.
ಕಂಪಲ್ಸರಿ ಒಂದು 7,000 6,000 ರೂಪಾಯಲ್ಲಿ ಕೆಲಸ ಮುಗಿತೆ ಸರ್ ರೈತರಿಗೆ.
ಹಾಂ ಹಾಂ ಹಾಂ
ಅದೇ ಒಂದು ಬೆಳೆ ಬಂದುಬಿಟ್ರೆ ಒಳ್ಳೆ ಅನುಕೂಲ ಆಗ್ಬಿಟ್ರೆ ನೆಕ್ಸ್ಟ್ ಇನ್ನೊಂದಕ್ಕೂ ಒಳ್ಳೆ ಬಿಸ್ನೆಸ್ಸಿಗೆ ಹಾಕ್ಕೋಬೋದು ರೈತರು.
ಹಾಂ ಸರ್. ಹಾಂ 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 ಸರ್.
ಆ ಥರನೂ ಕೂಡ ಅನುಕೂಲ ಇದೆ ಸರ್ ಅದು.
ಬಟ್ ಸೊ ಟೋಟಲಾಗಿ ಎಲ್ಲ ಥರದ ಬೆಳೆಗಳಿಗೂ ಇಲ್ಲಿ ನಿಮ್ಮ ಹತ್ರ ಡ್ರಿಪ್ಪಿಗೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟ್,
equipments A to Z
ಪ್ರತಿ
ಹಾಂ
drip ಇರಿಗೇಷನ್ಗೆ
item ಇದೆ ಸರ್.
ಇರಿಗೇಷನಿಗೆ
ಏನೇನೋ ಬೇಕೋ ಎಲ್ಲ ಸಿಗುತ್ತೆ.
ಹಾಂ
ಕೆಲವ್ರಿಗೆ ಈ ಥರ ಬೇಕಂದ್ರೂ ತರಿಸ್ಕೊಡ್ತೀವಿ ಇನ್ನ ನಾವು ಬೇಕಂದ್ರೆ ಆ ಥರ.
ಹ್ಞೂ ಹ್ಞೂ
ಮತ್ತೆ ನಮ್ಮ ಹತ್ರ ಅರೌಂಡ್ ಫಾರ್ ಎಕ್ಸಾಂಪಲ್ 10 ರೂಪಾಯಿಂದ ಹಿಡಿದು 100 ರೂಪಾಯಿವರೆಗೂ ಇದೆ. ಒಂದೇ ಐಟಮ್ನ 3ರಿಂದ 4 ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ದೀವಿ.
ಹಾಂ
ಕೆಲವು ರೈತರು ಏನು ಮಾಡ್ತಾರೆ, ನನಗೆ ಸಾಕಪ್ಪ ಇದೊಂದೇ ಬೆಳೆಗೆ ಅಂತ ಅನ್ನೋರು ಇರ್ತಾರೆ, ಅಂಥವ್ರಿಗೂ ಮೆಟೀರಿಯಲ್ಸ್ ಇಟ್ಟಿದ್ದೀವಿ.
ಹಾಂ ಸರ್. ಹಾಂ ಸರ್.
ಕೆಲವು ರೈತರು ನಾನು ಒಂದು 10-15 ವರ್ಷ ನಾನು ಬಿಟ್ಟರೆ ನನ್ನ ಮಕ್ಳ ಕಾಲಿಗೂ ಬರಬೇಕು ಮೆಟೀರಿಯಲ್ಸು ಅಂತ ಮೆಟೀರಿಯಲ್ಸ್ ಇಟ್ಟಿದ್ವಿ.
ಹ್ಞೂ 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 ಹ್ಞೂ
ಅಂದ್ರೆ 10 ರೂಪಾಯಿಂದ 100 ರೂಪಾಯಿ ಇಟ್ಟಿದ್ವಿ. ಕೆಲವರು ಭಾಳ ಇನ್ವೆಸ್ಟ್ಮೆಂಟ್ ಮಾಡಿ ಫ್ಯೂಚರ್ ಯೋಚನೆ ಮಾಡ್ತಿರ್ತಾರೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಟೆಂಪ್ರವರಿಗೆ, ನನಗೆ ಇವಾಗಿಂದ ಇವಾಗೆ ಸಾಕು, ನನಗೆ ಒಂದು ಬೆಳೆ ಸಾಕು, ಮುಂದಿನ ಮುಂದೆ ನೋಡ್ಕೊಳ್ಳೋಣ ಅಂತವ್ರಿಗೆ ಇಟ್ಟಿದ್ವಿ. ಫಾರ್ ಎಕ್ಸಾಂಪಲ್ ಒಂದ್ ಎಕರೆಗೆ 6ರಿಂದ 7 ಸಾವಿರ ರೂಪಾಯಿ ಖರ್ಚಾಗೋ ಅಂತ ಮೆಟೀರಿಯಲ್ಸ್ ಇಟ್ಟಿದೀವಿ. ಒಂದ್ ಎಕರೆಗೆ 15ರಿಂದ 20 ಸಾವಿರ ಖರ್ಚಾಗೋ ಅಂತ ಮೆಟೀರಿಯಲ್ಸ್ ಇಟ್ಟಿದೀವಿ. ರೈತರು ಬಂದಾಗ ಆಪ್ಷನ್ ಕೊಡ್ತೀವಿ, ನಿಮ್ಗೆ ಯಾವ ತರ ಬೇಕು, ನಿಮ್ಗೆ ಏನೇನು ಬೇಕು. ಈ 10 ಗೇಜಾ 10 ಗೇಜು, 6 ಗೇಜಾ 6 ಗೇಜು, ಲ್ಯಾಟ್ರಲ್ ಎಲ್ಲ ಇಷ್ಟು ಕೆಜಿದು ಇಷ್ಟು ಕೆಜಿದಿದೆ. ಇವಾಗ ಒಂದು ರೋಲು ಫಾರ್ ಎಕ್ಸಾಂಪಲ್ ಕಮ್ಮಿ ಕ್ವಾಲಿಟಿ ಇದೆ ಅಂದ್ರೆ 7ರಿಂದ 8 ಕೆಜಿ ಬರುತ್ತೆ. ಇನ್ನ ಸ್ವಲ್ಪ ಹೆವಿ ಬೇಕು ನನಗೆ ಅನ್ನೋರ್ಗು ಆ ಥರನೂ ಮಾಡಿಸ್ಕೊಡ್ತೀವಿ. ಇಲ್ಲಿ ರೆಡಿ ಇರುತ್ತೆ ನಮ್ಮ ಹತ್ರ. ಅರೌಂಡ್ ನಮ್ಗೆ ಇನ್ಲೈನ್ 200 ಮೀಟ್ರಿಂದ ಹಿಡಿದು 500 ಮೀಟರ್ವರೆಗೂ ನಮ್ಮ ಹತ್ರ ಇರುತ್ತೆ ಲ್ಯಾಟ್ರಲ್.
ನಮ್ಮ ಹತ್ರ ತುಂಬ ಐಟಮ್ ಇದೆ. ಅದಕ್ಕೆ ಕೆಲವು ಅಂದರೆ ಒಂದು 20 ಐಟಮ್ ಇದೆ ಸರ್ ನಮ್ಮ ಹತ್ರ.
ಹಾಂ ಸರ್.
20 ಐಟಮ್ ಇದೆ.
ಹಾಂ ಸರ್.
ಇದು ಬಂದುಬಿಟ್ಟು ಶ್ರೀ ಗಣೇಶ್ ಅಂತ ಬೀಳುತ್ತೆ.
ಹಾಂ ಸರ್.
ಇದು ಚೀಪ್ ಅನ್ ಬೆಸ್ಟ್ ಅಲ್ಲ ಅಂತಂದರೆ ಈಗ ರೈತರು ಕೆಲವರು 20-25 ಸಾವಿರ ರೂಪಾಯಿ ಬಂಡವಾಳ ಹಾಕೋಕ್ಕಾಗಲ್ಲ ಒಂದು ಎಕರೆಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದನ್ನ ಹಾಕಿಬಿಟ್ರೆ ಕೆಲವು ಬರೀ 8,000 ರೂಪಾಯಲ್ಲಿ ಕೆಲಸ ಆಗುತ್ತೆ ಸರ್ ಇದು.
ಹಾಂ ಸರ್. ಹಾಂ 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 ಸರ್.
ಬರೀ 8,000 ರೂಪಾಯಲ್ಲಿ ಕೆಲಸ ಆಗ್ಬಿಡ್ತೈತೆ.
ಹಾಂ ಸರ್.
ಕೆಲವೊಂದು ಇನ್ನೂ ಕಮ್ಮಿ ಇರ್ಬೇಕಂದ್ರೆ ಇದನ್ನ ಹಾಕಿಬಿಟ್ರೆ ಒಂದು 6,000 ರೂಪಾಯಲ್ಲಿ ಕೆಲಸ ಆಗುತ್ತೆ ಸರ್ ಇದು.
ಹಾಂ ಸರ್. ಯಾವುದು ಸರ್?
ಇದನ್ನ ಹಾಕಿಬಿಟ್ರೆ ಒಂದು 6,000 ರೂಪಾಯಲ್ಲಿ ಕೆಲಸ ಆಗುತ್ತೆ ಇದು.
ಹಾಂ ಸರ್.
ಹಾಂ,
ಅಂದರೆ ಇದು ಯಾವ ಬ್ರ್ಯಾಂಡ್ ಸರ್ ಇದು?
ಇದು ಓರಿಯನ್ ಅಂತ ಬರುತ್ತೆ ಸರ್ ಇದು.
ಓರಿಯನ್ ಅಂತ.
ಓರಿಯನ್ ಅಂತ ಬರುತ್ತೆ.
ಹಾಂ ಸರ್.
2 ಅಡಿ ದಾಯಕ 3 ಅಡಿ ದಾಯಕ ಹಾಕಿದಾಗ ಕಂಪಲ್ಸರಿ ಒಂದು 6,000 ರೂಪಾಯಿ ಕೆಲಸ ಮುಗಿದೋಗ್ಬಿಡ್ತಾರೆ ಇದರಲ್ಲಿ.
ಹಾಂ ಸರ್. ಹಾಂ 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 ಸರ್.
25,000 ರೂಪಾಯಿ ಬಂಡವಾಳ ಹಾಕೋಕೆ ಆಗೋದೇ ಬೇಕಾಗಲ್ಲ.
ಹಾಂ ಸರ್.
ಹ್ಞೂ
ಸರ್, ಈಗೇನು ನೀವು ತೋರಿಸಿದ್ರಲ್ಲ, ಸೊ ಇದು ಎಷ್ಟು ಮೀಟ್ರ್ ಬರುತ್ತೆ ಸರ್ ಇವು?
ಹ್ಞೂ ಸರ್. ಸರ್ ಇದು 1000 ಮೀಟ್ರ್ ಬರುತ್ತೆ ಸರ್ ಇದು.
1000 ಮೀಟ್ರ್ ಬರುತ್ತೆ.
1000 ಮೀಟ್ರ್ ಬರುತ್ತೆ ಸರ್ ಇದು.
ಹಾಂ ಸರ್. ಸರ್, ಮತ್ತೆ ಯಾವ್ಯಾವ ಬ್ರ್ಯಾಂಡ್ ಅದಾವೆ ಎಲ್ಲ ತೋರಿಸಿ.
ಸರ್ ಇದು ಗಂಗಾ ಕಾವೇರಿ ಅಂತ.
ಗಂಗಾ ಕಾವೇರಿ.
ಹ್ಞೂ ಸರ್. ಇದು ಬಂದುಬಿಟ್ಟು 750 ಮೀಟ್ರ್ ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ. 750 ಮೀಟ್ರು.
750 ಮೀಟ್ರ್ ಬರುತ್ತೆ.
ಹಾಂ ಸರ್.
ಒಂದು ಎಕರೆ ಬಂದುಬಿಟ್ಟು ಇದು 4 ಬಂಡಲ್ ಬೇಕಾಗುತ್ತೆ ಸರ್ ಇದು.
ಹಾಂ ಸರ್. ಒಂದು ಎಕರೆಗೆ 4 ಬಂಡಲ್.
ಎಕರೆ 4 ಬಂಡಲ್ ಬೇಕಾಗುತ್ತೆ ಇದು.
ಹಾಂ ಸರ್.
ಹ್ಞೂ ಸರ್.
ಮತ್ತೆ ಸರ್?
ಸರ್ ಇನ್ನೊಂದಿದೆ, ಇದಿದೆ.
ಹಾಂ ಸರ್. ಹಾಂ ಸರ್.
ಇದು ಬಂದುಬಿಟ್ಟು ಎಕರೆಗೆ 4-5 ಬಂಡಲ್ ಬೇಕಾಗುತ್ತೆ. ಮೀಟ್ರ್ ಕಮ್ಮಿ ಬರುತ್ತೆ.
ಎಕರೆಗೆ 5 ಬಂಡಲ್. ಹಾಂ ಸರ್.
ಮೀಟ್ರ್ 750 ಮೀಟ್ರ್ ಬರುತ್ತೆ ಇದು.
ಹಾಂ ಹಾಂ ಹಾಂ.
ಎಕರೆಗೆ 5 ಬಂಡಲ್ ಬೇಕಾಗುತ್ತೆ ಇದು.
ಎಕರೆಗೆ 5 ಬಂಡಲ್.
ಎಕರೆಗೆ 5 ಬಂಡಲ್ ಬೇಕಾಗುತ್ತೆ ಸರ್ ಇದು.
ಹಾಂ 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 ಸರ್.
ಹ್ಞೂ, 5 ಬಂಡಲ್ ಬೇಕಾಗುತ್ತೆ ಸರ್ ಇದು.
ಎಕರೆಗೆ 5 ಬಂಡಲ್ ಬೇಕಾಗುತ್ತೆ. ಹಾಂ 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 ಸರ್. ಮತ್ತು ವಿಕಾಸ್ ಅಂತ ಇದೆಯಲ್ಲ ಸರ್?
ಸರ್ ಇನ್ನೊಂದು ನಮ್ಮದು ವಿಕಾಸ್ ಅಂತ ಇದೆ, ಓನ್ ಬ್ರ್ಯಾಂಡ್ ಇದು, ಇಲ್ಲಿ ರೆಡಿ ಆಗೋದು.
ಹಾಂ ಸರ್. ಹಾಂ ಸರ್.
ಇದು ರೈನ್ ಟ್ಯೂಬ್ ಸರ್ ಇದು.
ಹಾಂ ಸರ್. ಹಾಂ ಸರ್.
ಇದು ರೈನ್ ಟ್ಯೂಬ್ ಬಂದುಬಿಟ್ಟು ಎಕರೆಗೆ 5,000 ರೂಪಾಯಿ ಖರ್ಚಾಗುತ್ತೆ ಸರ್ ಇದು.
ಹಾಂ ಸರ್. ರೈನ್ ಟ್ಯೂಬ್ ಅಂದರೆ ಯಾವ ಥರ ಅಂತಾರೆ ಅದೇ? ಹಾಂ, ಇದು ಕೋಸಿಗೆ ಅವಕ್ಕೆಲ್ಲ ಹಾಕ್ತಾರಲ್ಲ.
ಸ್ಪ್ರೇ ಆಗುತ್ತಲ್ಲ ಸರ್, ಕೋಸಿಗೆ ಮತ್ತು ನೀರುಳ್ಳಿಗೆ, ಮೆಕ್ಕೆಜೋಳ, ಶೇಂಗಕ್ಕೂ ಎಲ್ಲದಕ್ಕೂ ಬರುತ್ತೆ ಸರ್ ಇದು.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಇದು 750 ಮೀಟ್ರ್ ಇರುತ್ತೆ ಅಂತ ಹೇಳಿದರೆ ಸರ್, ಈಗ ಉದಾಹರಣೆಗೆ ಈಗ ನಮ್ಮ ಒಂದು ಚಾನಲ್ ವಿಡಿಯೋ ನೋಡ್ಕೊಂಡು ಯಾರಾದರೂ ಶಿವಮೊಗ್ಗ, ತುಮಕೂರು, ಹಾವೇರಿ ಈ ರೂಟಲ್ಲಿ ಅಥವಾ ಮೈಸೂರು ಸೈಡ್ನಿಂದ ಅಥವಾ ಈ ಕಡೆ ಬಳ್ಳಾರಿ ಸೈಡಿಂದ ಯಾರಾದರೂ ಫೋನ್ ಮಾಡಿದರೆ, ಸೊ ಅವ್ರಿಗೊಂದು 5 ಬಂಡಲ್ ಬೇಕಾಗಿರುತ್ತೆ.
901 ಮೀಟ್ರ್ ಬರುತ್ತೆ ಸರ್ ಇದು. ಹ್ಞೂ ಸರ್, ಬಸ್ಸಿಗಿಡ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ ಸರ್ ನಾವು.
ನೀವು ಎಷ್ಟಿಂದ ಎಷ್ಟರವರೆಗೂ ಕಳಿಸ್ತೀರಿ? ಉದಾಹರಣೆಗೆ ಒಂದು 2 ಬಂಡಲ್ ಬೇಕಾದರೂ ಕಳಿಸ್ಕೊಡ್ತೀರಾ?
ಒಂದು ಬಂಡಲ್ ಬೇಕಂದ್ರೆ ಕಳಿಸ್ಕೊಡ್ತೀವಿ ಸರ್ ನಾವು.
ಹಾಂ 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 ಸರ್.
ಒಂದು ಬಂಡಲ್ ಬೇಕಾ ರೈತರು ಒಂದು ನಮಗೊಂದು ಫೋನ್ ಮಾಡಿ ಇಂಥದ್ದೊಂದು ಐಟಮ್ ಬೇಕು ಅಂತಂದ್ಮೇಲೆ ಸರ್ ಇಂಥೊಂದು ಐಟಮ್ ಬೇಕು, ಬಸ್ಗಿಡಕ್ಕೆ ಆಗುತ್ತೆ ಸರ್ ಅಂತಾರೆ,
ಹಾಂ ಸರ್. ಹಾಂ.
ಹಾಂ ಸರ್.
ಕಂಪಲ್ಸರಿ ಇಡ್ತೀವಿ ಸರ್ ಅದು ಬಸ್ಸಿಗೆ.
ಹಾಂ ಹಾಂ ಸರ್.
ಹಾಂ,
ಒಟ್ಟು ಇಲ್ಲಿಂದ ಕೊರಿಯರ್ನ ವ್ಯವಸ್ಥೆ ಇದೆ.
ಓ, ಈ ವ್ಯವಸ್ಥೆ ಇದೆ ಸರ್ ಅದು.
ಹಾಂ ಹಾಂ ಹಾಂ
ಸರ್, ಈಗ ರೈತರ ಜಮೀನಲ್ಲಿ ಹಳೆ ಅವರು ಹೊಸ ಲ್ಯಾಟ್ರಲ್ ತಗೊಂಡೋಗಿ ಭಾಳ ವರ್ಷಗಳಿಂದ ಅಲ್ಲೇ ಇರುತ್ತೆ.
ಹಾಂ ಸರ್.
ಅವ್ರಿಗೆ ಗೊತ್ತಿರಲ್ಲ, ಯಾರು ಬಂದು 100 ರೂಪಾಯಿ 200 ರೂಪಾಯಿ ಕೇಳಿರ್ತಾರೆ, ಕೊಟ್ಬಿಟ್ಟಿರ್ತಾರೆ.
ಹಾಂ ಸರ್.
ಇವಾಗ ರೈತರಿಗೆ ನಾವ್ ಏನ್ ಅನುಕೂಲ ಮಾಡ್ಕೊಡ್ತಿದೀವಿ ಅಂದ್ರೆ, ಅವ್ರ ಜಮೀನಂತ ಇರೋದು ಹಳೆ ಲ್ಯಾಟ್ರನ್ನೆಲ್ಲ ನಾವು ಕೆಜಿ ಲೆಕ್ಕದಲ್ಲಿ ತಗೊಂಡು ಅವರಿಗೆ ಮತ್ತೆ ಅದನ್ನ ಕಟ್ ಮಾಡಿಸಿ ವಾಶ್ ಮಾಡಿಸಿ ಅದನ್ನ ಕರಗಿಸಿ ಮತ್ತೆ ಹೊಸ ಲ್ಯಾಟ್ರಲ್ ಅನ್ನು ತಯಾರಿಸ್ತಿದ್ದೇವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೆ ಅವ್ರಿಗೆ ಅನುಕೂಲ ಆಗೋದಕ್ಕೆ ಈ ತರ ಒಂದು ಮಾಡ್ತಿದೀವಿ ಸರ್. ಎಲ್ಲ ಪ್ಲಾಸ್ಟಿಕ್ ಗ್ರಾನ್ಯುವಲ್ ಎಲ್ಲ ನಾವೇ ಮಿಷಿನಲ್ಲಿ ಇಟ್ಕೊಂಡು ಈ ತರ ಮಾಡ್ತಿದೀವಿ ಸರ್.
ಹಾಂ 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 ಓಕೆ ಓಕೆ ಸರ್. ಒಟ್ಟೇನಂದ್ರೆ ರೈತರು ಹಳೆ ಲ್ಯಾಟ್ರಲ್ ಇದು ಉಳಿದ್ರ ಅಂತ ತಗೊಂಬಂದು ಇಲ್ಲಿ ಕೊಟ್ರೆ ನೀವು ಅದ್ರದ್ದು ಅಮೌಂಟ್ ಇದು ಮಾಡ್ಕೊಂಡು ಲ್ಯಾಟ್ರಲ್ ರೆಡಿ ಮಾಡ್ಕೊಂಡು ಕೊಡ್ತೀರಿ.
ಹಾ, ಹೌದು ಸರ್, ಹೌದು.
ಓಕೆ.
ರೈತರಿಗೆ ಅನುಕೂಲ ಆಗ್ಲಿ ಅಂತ. ಇವಾಗ ಒಂದೇ ಸರಿ ಬಂದು ಹೊಸದಕ್ಕೆ ಬಂಡವಾಳ ಹಾಕೋದಕ್ಕೆ ಕಷ್ಟ ಆಗುತ್ತೆ ಸರ್.
ಹಾಂ ಸರ್.
ಇದು ನಾವು ಕೆಜಿ ಲೆಕ್ಕದಲ್ಲಿ ತಗೊಂಡು ಅವರಿಗೆ ಇನ್ನ ಅರ್ಧ ಅಮೌಂಟ್ ಕೈಯಿಂದ ಹಾಕಿ ಹೊಸ ಮೆಟೀರಿಯಲ್ನ ತಗೊಂಡು ಹೋಗ್ಬೋದು ಸರ್.
ಹಾಂ ಸರ್.
ಈ ತರ ಇಲ್ಲ ಬಹಳಷ್ಟು ಜನ ಅವ್ರ ಊರುಗಳಲ್ಲಿ ಏನ್ ಮಾಡ್ತಿದಾರೆ ಅಂದ್ರೆ, ಬಹಳಷ್ಟು ಮೆಟೀರಿಯಲ್ ತಗೊಂಡೋಗಿ ಬಹಳ ವರ್ಷಗಳಾಗಿರುತ್ತೆ, ಅದನ್ನ ಏನ್ ಮಾಡ್ಬೇಕಂತ ಅಲ್ಲೇ ಮೂಲೆಗೆ ಬಿಸಾಕ್ಬಿಟ್ಟಿರ್ತಾರೆ.
ಹಾಂ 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 ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಅದನ್ನ ನಾವು ಅವರಿಗೆ ಇಲ್ಲಿ ಹಳೆ ಲ್ಯಾಟ್ರಲ್ ಅವ್ರ ಜಮೀನಲ್ಲಿ ಎಷ್ಟೇ ಲ್ಯಾಟ್ರಲ್ ಇರ್ಲಿ ತಗೊಂಬಂದು ಕೆಜಿ ಲೆಕ್ಕದಲ್ಲಿ ತಗೊಂಡು ಅವ್ರಿಗೆ ಇಷ್ಟು ಅಮೌಂಟ್ ಆಗಿರುತ್ತೆ, ಅವ್ರಿಗೆ ಮತ್ತೆ ಏನಾದ್ರು ಮೆಟೀರಿಯಲ್ ಬೇಕಂದ್ರೆ ಅದನ್ನ ಅನುಕೂಲ ಮಾಡ್ಕೊಡ್ತೀವಿ.
ಹಾಂ ಸರ್. ಓಕೆ,
ರೈತ ಬಾಂಧವರಿಗೆ ನಮಸ್ಕಾರಗಳು. ನೀವು ನಮ್ಮಲ್ಲೇ ಏನು ಖರೀದಿ ಮಾಡ್ಬೇಕಂತಂದರೆ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂತೀನಿ. ಒಂದನೇದಾಗಿ, ನಮ್ಮದೇ ಪ್ರೊಡಕ್ಷನ್ ಇರೋದ್ರಿಂದ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಹೋಲ್ಸೇಲ್ ದರದಲ್ಲಿ ಸಿಗ್ತವೆ, ಒಂದನೇದು. ನಂಬರ್ 2 ಬಂದ್ಬಿಟ್ಟು, ನೀವು ಎಷ್ಟೇ ದೂರದಿಂದ ಬಂದ್ರೂ ಟ್ರಾನ್ಸ್ಪೋರ್ಟೇಷನ್ನು ನಮ್ಮದೇ ವೆಹಿಕಲ್ಸ್ ಇರೋದ್ರಿಂದ, ಸುಮಾರು ವೆಹಿಕಲ್ಸ್ ಹತ್ತಾರು ವೆಹಿಕಲ್ಸ್ ಇರೋದ್ರಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಎಲ್ಲ ನಾವೇ ಮಾಡಿಕೊಡ್ತೀವಿ. ನಂಬರ್ ಮೂರನೇದಾಗಿ, ನಿಮ್ಮಲ್ಲಿರ್ತಕ್ಕಂಥ ನಿಮ್ಮ ಜಮೀನಿನಲ್ಲಿ ಹಳೆ ಲ್ಯಾಟ್ರಲ್ ಏನಾದರೂ ಇದ್ದರೆ ಅದನ್ನು ಕರಗಿಸ್ಬಿಟ್ಟು ನಿಮ್ಮ ಎದುರಿಗೇ ಹೊಸ ಲ್ಯಾಟ್ರಲನ್ನಾಗಿ ಮಾಡಿಕೊಡ್ತೀವಿ. ಇನ್ನು ನಾಲ್ಕನೇ ವಿಚಾರವಾಗಿ, ನಮ್ಮದು ಕಂಪನಿ ಬಂದ್ಬಿಟ್ಟು ಸರ್ಕಾರದಿಂದ ಅನುಮೋದನೆ ಪಡೆದಿರೋದ್ರಿಂದ ನಿಮಗೆ ಸಬ್ಸಿಡಿ ಸುಲಭವಾಗಿ ನಾವು ತರಿಸ್ಕೊಡೋಂಥ ವ್ಯವಸ್ಥೆ ಮಾಡಿಕೊಡ್ತೀವಿ. ಇನ್ನು ಐದನೇ ವಿಚಾರವಾಗಿ, ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿದೆ, ಬಾತ್ರೂಮ್ಸ್ ವ್ಯವಸ್ಥೆ ಇದೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ನಾಲ್ಕನೇದಾಗಿ ಧ್ಯಾನ ಮಂದಿರ ವ್ಯವಸ್ಥೆ ಇದೆ, ಧ್ಯಾನ ಮಾಡ್ಕೋಬೋದು ನೀವೇನ ಸುಸ್ತಾಗಿದ್ರೆ ಭಾಳ ದೂರದಿಂದ ಬಂದು. ಇನ್ನು ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಸತ್ಯನಾರಾಯಣ, ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್ ಪ್ರೊಪ್ರೈಟರ್ ನಾನು ಮಾತಾಡ್ತಾ ಇರೋದು. 35 ವರ್ಷಗಳ ಅನುಭವ ಇದೆ ಡ್ರಿಪ್ irrigation ಬಗ್ಗೆ. ಒಂದು ಸಾರಿ ಭೇಟಿ ಕೊಡಿ, ಒಳ್ಳೆ ಪ್ಯಾಕೇಜ್ ಇದೆ. ನಮಸ್ಕಾರಗಳು.
thank you sir.